ಹೋಗು ಮೀನಕ್ಕ, ಬೇಡ ಬೇಡ ಅಂದ್ರು ನೀನು ಹೊಸಿ ಹಿಂಸೆ ಮಾಡಿಯಾ. ಅಲ್ಲ, ಮನೇಲಿ ಗೊತ್ತಾದ್ರೆ ಉಗೀತಾರೆ ಅಂತ ಅಂದೀನಿ. ನೀನು ನೋಡ್ರೆ ಯಾರು ಇಲ್ಲ, ಬಾ ಬಾ ಅನ್ಕೊಂಡು ಹಿಂಸೆ ಮಾಡ್ಕೊಂಡು ಕರ್ಕ ಬಂದೆ. ಏ ಹೋಗು ಮೀನಕ್ಕ, ಗೊತ್ತಾದ್ರೆ ನನ್ನ ಬಿಟ್ಟಾರ? ಇವತ್ತೇನೋ ಅತ್ತೆ ಗಿತ್ತೆ ಯಾರೂ ಇಲ್ಲ, ಅಮ್ಮ ಯಾರೂ ಇಲ್ಲ. ಏನು ರತ್ನಕ್ಕನೂ ಮನ್ಗದೆ, ಪಾರತಿನುವೆ ಗಿರ್ಜೆ ದೊಡ್ಡ ಹೊಟ್ಟಿಲ್ಲ ಅವಳೆ. ಏನೋ ನಾನುವೇ ಇಲ್ಲಿಗೆ ಬಂದೀವಿ, ಯಾರಿಗೂ ಗೊತ್ತಿಲ್ಲ, ಗೊತ್ತಾದ್ರೆ ಬಿಟ್ಟಾರ ನನ್ನ? ಅಲ್ಲಕನ್ ಮೀನಕ್ಕ, ಬಾ ಬಾ ಅಂತ ಕರಿತಿದೀಯಲ್ಲ, ಏನೋ ಮನೇಲಿ ಹೋಗವ ನೀನು, ಕೂತ್ಕೋ ಮೀನಕ್ಕನ ಕಿಲಿ ಅಂದಾರ. ಸುಮ್ಮನಿರು ಮೀನಕ್ಕ ನೀನು. ಅಲ್ಲಕಂತಾರೆ, ಬರಕ್ಕೆ ನೀ ಆಸೆ ಇಲ್ವಾ ನನ್ನ ಮನೆಗೆ? ನೀನು ಬಡವ್ರ ಮನೆಗೆ ಯಾತಕ್ಕೆ ಬಂದಿಯಕ್ಕಂತಕೋ, ಶ್ರೀಮಂತೆ ಆಗೋದು ನೀನು. ಅಯ್ಯೋ ಅಕ್ಕ, ಹಂಗಲ್ಲ ಕನಕ, ನನಗೂ ಆಸೆನೆಯ. ಆದ್ರೆ ಏನು ಮಾಡನೆ, ನಮ್ಮ ಅತ್ತೆ ಎಲ್ಲ ಬೈತಾರೆ ಗೊತ್ತಾದ್ರೆ. ಇನ್ನು ಇಷ್ಟೆಲ್ಲ ಪರಿಚಿತಿ ಆಗದೆ ನಮಗೂ ನಿಮಗೂ ನೀ ಈಗ ಬಂದ್ಬಿಟ್ರೆ ಬಿಟ್ಟಾರ ನಮ್ಮನ್ನ? ಅಯ್ಯೋ, ಅದ್ರ ಬಗ್ಗೆ ಅದೇ ಕಂಡು ತಲೆ ಕೆಡ್ಸ್ಕೊಂಡಿಯ ನೀನು? ಈಗ ಏನಾಗೋಯ್ತು, ಏನಾಗೋಗಿದ್ದದ ಅದೇ ಕಂಡು ಆಡ್ತಿದ್ದೀಯ ನೀನು? ಆರಾಮಾಗಿ ತಿನ್ನು, ದೋಸೆ ಮಾಡೀನಿ. ಅಕ್ಕ, ಹೇಳೋದನ್ನೇ ಮರ್ತು ಬಿಟ್ಟೆ ಕನಕ್ಕ, ದೋಸೆ ಮಾತ್ರ ಭಾರಿ ಪೈನಾಗವೆ. ನಾನುವೇ ಸಿಟಿಗೆ ಹೋಯ್ತೀನಲ್ಲ, ನನ್ನ ಗಂಡಗೆ ಮಾಡ್ಕೊಡ್ಬೇಕು. ಓಸಿ ಚೆನ್ನಾಗಿದ್ದದ, ಏನು ಇಷ್ಟು ಚೆನ್ನಾಗದಲ್ಲಕ್ಕ, ಹೋಟ್ಲು ಮಾಡಂಗೆ ಮಾಡಿದ್ದಿಲ್ಲಕ್ಕ. ಹೋಟ್ಲು ಮಡಿಕ ಬಿಡಕ್ಕ, ಒಳ್ಳೆ ವ್ಯಾಪಾರ ಆಯ್ತದೆ. ನಿನ್ ಕೈ ರುಚಿ ತಿಂದ್ಬಿಟ್ರೆ ನಿನ್ ದಿನ ನಿನ್ನ ಅಂಗಡಿಗೆ ಬರ್ತಾರೆ. ಅಯ್ಯೋ, ನಾನೇನೋ ನಿನ್ನಷ್ಟು ಚೆನ್ನಾಗಿ ಮಾಡಕ್ಕಿಲ್ಲ ಕಂತಕ್ಕೋ. ಅಕ್ಕ, ನೀನು ತಿನ್ನಕ್ಕ, ನಾನು ಒಬ್ಳಿಗೆ ಹಾಕೊಟ್ಬಿಟ್ಟು ನೀನು ಹಂಗೆ ಕೂತಿದ್ಯಲ್ಲ. ಏ ಇಲ್ಲಕ್ಕ, ತಿನ್ನು, ನಾವು ತಿಂದೋಕತೆ, ನಾಚ್ಕಿಸ್ಕೋಬೇಡ. ಇನ್ನೊಂದು ಬೇಕಾರೆ ಹಾಕಿಸ್ಕ ತಿನ್ನು. ಏನ್ ಸಣ್ಣ ಮಗಿನಂಗೆ ತಿಂತಿದ್ಯಲ್ಲ ನೀನು? ಹೊಸಸಿಯ ಹೆಚ್ಚಾಗಿ ತಿನ್ನು. ಹೊಸಿ ದಪ್ಪ ಆಗದೆ ಯಾವಾಗ ನೀನು? ಹೊಸ ಹೊಸ ತಿನ್ಕೊಂಡು ಮಗಿನಂಗೆ ಹೆಚ್ಚೆಚ್ಚಾಗಿ ತಿನ್ಬೇಕು, ಉಣ್ಬೇಕು. ಅದು ಬಿಟ್ಟು ನಾವು ಚೂರು ಚೂರು ತಿಂದಾರ. ಇನ್ನೇನ್ ಥರ, ಇನ್ನೇನು ಸಮಾಚಾರ? ಇನ್ನೇನು ಮನೇಲಿ ಏನು ಸಮಾಚಾರ? ಏನು ನಿಮ್ಮ ರತ್ನಿ ಬಸ್ರಿ, ಏನು ನಿನ್ನ ನಾದ್ನಿ ಬಂದಿಲ್ಲೇ ಕೂತವಳೆ, ಇನ್ನೊಬ್ಳು ನೀನು ಆಗಿತಿ ಮಾಲಾ, ಅವಳು ಸೀಮಂತ ಸಸ್ರು ಕಟ್ಟಿಗೆ ಹೋಗವಳೆ. ಇನ್ನೇನು ಸಮಾಚಾರ? ಏನು ಸಮಾಚಾರ ಇಲ್ಲ ಅನ್ನಂಗದೆ. ಅಯ್ಯೋ, ಹಂಗೇನು ಇಲ್ಲ ಕನಕ, ಇಲ್ಲೇ ಉಳ್ಕೊಂಡಳಂತೆ. ಅದೇ ನನ್ನ ನಾದ್ನಿ ಒಂದು 2 ತಿಂಗಳು ಗಂಟ ನಮ್ಮ ಅತ್ತೆ ಅಂತಿತ್ತು, ಯಾಕೋ ಸುರ್ಗೋಗ್ಬಿಟ್ಟವಳೆ, ಇಲ್ಲೇ ಇರ್ಸ್ಕೊಳ್ಳೋದ ಒಂದಷ್ಟು ದಿವಸ, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರ್ಲಿ ಅಂತ ನಮ್ಮ ಅತ್ತೆ ಅಂದದೆ. ಅದಕ್ಕೆ ನನ್ನುವೆ ನೀನು ಇಲ್ಲೇ ಉಳ್ಕೋ, ಒಮ್ಮೆಗೆ ಅವ್ರ ಜೊತೆಗೆ ಇದ್ದಂಗೆ ಆಯ್ತದೆ. ಆಮೇಲೆ ನಮ್ಮ ರತ್ನಾಕ ಅದಲ್ಲ, ರತ್ನಾಕನು ಹೆಂಗಿರು ಇಲ್ಲೇ ಇರ್ತದಲ್ಲ, ಒಟ್ಟಿಗೆ ಇರೀರಿ, ಒಟ್ಟಿಗೆ ಎಲ್ಲರಿಗೂ ಮಾಡ್ಕೊಡ್ತೀನಿ, ಉಣ್ಕೊಂಡು ತಿನ್ಕೊಂಡು ಒಟ್ಟಿಗೆ ಆರಾಮಾಗಿರಿ. ಏನ ಅತ್ತೆ ಅಜ್ಜಿ ಅದಲ್ಲ, ನಮ್ಮಮ್ಮ ಕಿವಡಮ್ಮ, ಅದೇ ಕಿವಡಮ್ಮ ಏನು ಒಳಗೆ ಹೊಲ್ಕೊಯ್ತದೆ, ಒಂದೊಂದು ದಿವಸ ಇಲ್ಲೇ ಉಳ್ಕೊತದೆ. ಏನು ದಿನ ಓದದ ಕಿವಡಮ್ಮ ಒಯ್ಕಿಲ್ಲ. ಏನು ಇನ್ನೇನು ಕೆಲಸ, ಆರಾಮಾಗಿರಿ ಅಂತ ಹೇಳದೆ. ನಿನ್ ಗಂಡ ಏನು ಕೆಲಸ ಮಾಡೋನು? ಯಾಕ ನನ್ನ ಗಂಡ ಅದೆಲ್ಲೋ ಕೆಲ್ಸಕ್ಕೆ ಹೋಯ್ತಾರೆ, ಅದೆಲ್ಲೋ ಆಫೀಸ್ಗೆ ಹೋದಾರಂತೆ ಕೆಲಸಕ್ಕೆ. ನಾನು ಏನು ಅಂತ ಅಂತ ಕೇಳಾಕಿಲ್ಲ. ಬಾಡಿಗೆ ಕಟ್ಕೊಯ್ತಾರೆ ಅಚ್ಚುಕಟ್ಟಾಗಿ. ನಾನು ಏನೇನು ಕೇಳ್ತೀನಿ ಎಲ್ಲ ಅಂತ ತಂದ್ಕೊಡ್ತಾರೆ. ಬಟ್ಟೆ ಬರೆ, ಉಣ್ಣೋದು ತಿನ್ನೋದು, ಸಣ್ಣ ಸಣ್ಣ ತವಿಂದ ಹಿಡಿದು ದೊಡ್ಡದನ್ನೆಲ್ಲ ತಂದ್ಕೊಡ್ತಾರೆ. ನಾನು ಏನು ಕೇಳಕ್ಕಿಲ್ಲ ಕಣಕ್ಕ. ಅವರು ಏನು ನಾನು ಏನು ಕೇಳಕ್ಕೆ ಹೋಗ್ಬೇಡ ನೀನು, ತಂದಿದ್ದ ಏನಾರು ಬೇಕಾದ್ರೆ ತರ್ಸ್ಕೊ, ಉಣ್ಕೋ, ತಿನ್ಕೋ, ಬಾಯಿ ಮುಚ್ಕೊಂಡು ಮನೇಲಿರು ಅಷ್ಟೇ ಹೇಳೋರು. ಅದಕ್ಕೆ ನಾನು ಏನು ತಲೆ ಕೆಡ್ಸ್ಕೊಳಕಿಲ್ಲ ಕಣಕ್ಕ. ಹೇಳು, ಅದನ್ನೆಲ್ಲ ಮಾಡೋ ತಲೆ ಉಣ್ಣಕ್ಕೆ ತಿನ್ನಕ್ಕೆ ತಂದ್ಕೊಡ್ತಾರೆ, ಬಟ್ಟೆ ಬರೆ ತಂದ್ಕೊಡ್ತಾರೆ, ಕೇಳಿದಾಗ ಏನಾದ್ರು ಜ್ಞಾನ ಆದ್ರೆ ತಂದ್ಕೊಡ್ತಾರೆ. ಎಲ್ಲಾರು ಅದು ಇದು ನೋಡಬೇಕು ಅಂದರೆ ಕರ್ಕೋಗಿ ತೋರಿಸ್ತಾರೆ, ಪಿಕ್ಚರ್ಗೆ ಹೋಗ್ಬೇಕು ಅಂದ್ರೆ ಕರ್ಕೊಂಡು ತೋರಿಸ್ತಾರೆ. ಇದೆಲ್ಲ ಇರವತ್ತಲ್ಲ ಅಕ್ಕ. ನಾನು ಯಾತಕ್ಕಕ್ಕ ಏನು ಎತ್ತ ಏನು ಮಾಡಿರಿ, ಎತ್ತ ಮಾಡಿರಿ, ಎಲ್ಲಿಗೆ ಹೋದಿರಿ, ಎಲ್ಲಿಗೆ ಬಂದಿರಿ ಅಂತ ಕೇಳ್ತಾ ಕೂತ್ಕೊಳಕ್ಕಾಗದ? ನೀವೇ ಹೇಳಿ ಹೇಳಕ್ಕ.
ಮೀನಕ್ಕ ಹೇಳು. ಇಲ್ಲಕ್ಕಂತಾರ ಅಷ್ಟು ಮಾಡೋ ಹೊತ್ತಲ್ಲಿ ಕೇಳಕ್ಕದ. ಹೋಗಿರಿ ಅಚ್ಚುಕಟ್ಟಾಗಿ ಎಲ್ಲಾರು ಮಾಡ್ಕೊಬೋಯ್ತಾನೇನು. ಮನೆ ಹೆಂಗಿದದು? ಮನೆ ಯಾಕ ಚೆನ್ನಾಗಿದೆ. ಎರಡು ರೂಮ್ ಅವೆ, ಅಡುಗೆ ಮನೆ, ಬಾತ್ರೂಮು, ಅಟ್ಯಾಚ್ ಬಾತ್ರೂಮ್ ಅದೇ, ಒಂದು ಎಕ್ಸ್ಟ್ರಾ ಬಾತ್ರೂಮ್ ಅದೇ, ಹಾಲ್ ಅದೇ, ದೇವ್ರ ಕೋಣೆ ಅದೇ, ಎಲ್ಲ ಅದೇ, ಪ್ರತಿಯೊಂದು ಅದೇ. ಅಚ್ಚುಕಟ್ಟಾಗ ಅದೇ, ಒಸಿ ಚೆನ್ನಾಗಿಲ್ಲ. ಅದಕ್ಕೆ ನಾನು ಹೋಯ್ತಿದ್ದಿಲ್ಲ. ನಮ್ಮ ಕಿವುಡಮ್ಮ ನಮ್ಮ ಅತ್ತೆ ಎಲ್ಲ ಬೇಜಾರು ಮಾಡ್ಕೊಬಿಡ್ತಾರೆ. ಇಲ್ಲ ಇರು ಇರು ಅಂದವ್ರೆ. ಅದಕ್ಕೆ ಹೆಂಗಿರುವೆ ನಮ್ಮ ರತ್ನಕ್ಕನು ಇರು ಅಂತ ಅಂದದೆ. ಸುಮಾರು ದಿವಸ ಅಲ್ಲೇ ಒಬ್ಳೆ ಇದ್ನಲ್ಲ ಒಳಗೆಯ, ಇಲ್ಲಿದ್ರೆ ಒಸಿಯ ಬೇಜಾರು ತಪ್ಪದೆ ಅನ್ಬಿಟ್ಟು ಹಂಗೆ ನಾನು ಇಲ್ಲಿ ಉಳ್ಕೊಂಡಿನಿ ಕನಕ. ಒಯ್ತೀನಿ ಇನ್ನೊಂದು 2 ತಿಂಗಳು ಅಂತ. ಚಂದೋಳಿ ಮನೇಲಿದ್ದಿ. ಈ ಮನೆ ಒಪ್ಪಿಯೋ ಏನೋ. ಯಾಕ ಹೋಗು, ಒಸಿ ಚೆನ್ನಾಗಿದ್ದದ ಈ ಮನೆ, ಭಾರಿ ಚೆನ್ನಾಗದ ಹಳೆ ಮನೆ ಅಲ್ಲ. ಹಿಡಿಯೋದು ಹಿಡಿತಾವಳೆ, ಚೆನ್ನಾಗಿರೋ ಮನೆನೇ ಹಿಡಿದಿದ್ಯಲ್ಲ. ಸಾಲ ಕೊಡ್ಬೇಕಾಯ್ತು ಅವರು, ಕೊಡ್ದನೆ ನಾಟಕ ಆಡ್ತಿದ್ರ. ಆಮೇಲೆ ನಮ್ಮ ಮನೇನು ಉಂಟ್ಕೊಂಡಂಗಾಗಿತ್ತಲ್ಲ. ತಾಳು ಅವ್ವ, ನನಗೆ ಏನು ದುಡ್ಡು ಆಗಾಕ್ಬೇಕಾದ್ರೆ ಮನೆ ಕಟ್ಕೊಳ್ಳೋದ. ಈಗ ಸದ್ಯಕ್ಕೆ ಏನು ಇವ್ರು ಹೆಂಗಿರಿ ಮನೇಲಿ ಇಲ್ವಲ್ಲ, ಅದಕ್ಕೆ ಅಲ್ಲಿ ಬಂದು ಉಳ್ಕೊಳ್ಳೋದ ಅನ್ಬಿಟ್ಟು ಹಂಗೆ ಉಳ್ಕೊಂಡಿವಿ. ದುಡ್ಡಿದ್ರು ಬೇ ಸಾಲ ಕೊಡೋಕ್ಕೆ ಸಾಲ ಬಿಚ್ಚಕ್ಕೆ ಬರಕಿಲ್ಲ. ಅದಕ್ಕೆ ಈಗ ಸದ್ಯಕ್ಕೆ ನಾವು ಇರ್ತೀವಿ, ನಿಮ್ಗೆ ದುಡ್ಡು ಆದಾಗ ಕೊಡಿ ಅಂತ ಅಂದೀವಿ, ಆಮೇಲೆ ಕೊಡ್ಲಿಕ್ಕಂತ ಹಾಕೋ. ಅದೇ ಕನಕ, ಈ ಕಾಲದಲ್ಲಿ ಸಾಲ ಇಸ್ಕೊಬಿಟ್ರೆ ಕೊಡಕ್ಕೆ ಇಲ್ಲ ಕನಕ. ಈ ಒಸಿ ಹೊಟ್ಟೆ ಉರ್ಸರ, ಬರೀ ಸಾಲ ಇಸ್ಕೊಳ್ಳೋದು, ಕೊಡ್ದಂಗೆ ಹಾಕೋದು, ಬರೀ ಇಂಥವೇ. ಅದು ಯಾವ ಭಾಗ ಸಾಲ ಕೊಡಬೇಕು? ನೆಟ್ಕಿರೋರ್ಗಾರ ಸಾಲ ಕೊಟ್ರೆ ಸರಿ, ಇಂಥವ್ರಿಗೆ ಕಾಳ್ರು ಪಡ್ರಿಗೆಲ್ಲ ಸಾಲ ಕೊಟ್ಬಿಟ್ಟು ಆಮೇಲೆ ಸಾಲ ಓದ್ಕೊಂಡು ಮನಿ ಕಬೇಕಾಗ್ತದೆ ಅಷ್ಟೇ. ತಾರ ಭಾರಿ ಬುದ್ಧಿವಂತೆ ಕಂತಾರ ನೀನು. ಚಿಕ್ಕ ವಯಸ್ಸುವೆ ಭಾರಿ ಬುದ್ಧಿವಂತೆ ನೀನು, ವಯಸ್ಸಿಗೆ ಮಿತಿ ಮೀರಿದ ಬುದ್ಧಿವಂತೆ ಕಂತಾರ ನೀನು. ಬುದ್ಧಿವಂತೆ, ಭಾರಿ ಬುದ್ಧಿವಂತೆ ನೀನು. ಅಲ್ಲ, ಏನು ಚೆನ್ನಾಗಿ ಎಲ್ಲ ತಿಳುವಳಿಕೆಯಾಗಿ ಹೆಂಗ್ ಮಾತಾಡಿ ನೋಡು. ಅಕ್ಕ, ಏನು ಇಲ್ಲ ಕದ್ ಬಿಡಕ್ಕ. ಏ ಸುಮ್ಮನೆ ಹೆಂಗೆಲ್ಲ ಹೋಗ್ಲು ಬೇಡ ನೀನು. ಅಯ್ಯೋ, ದೋಸೆ ಆರೈತದೆ, ತಿನ್ನು. ಅಯ್ಯೋ ಅಕ್ಕ, ಜಲ್ದಿ ತಿನ್ಕೊಂಡು ಹೋಗ್ಬೇಕು ಕನಕ ನಾನು, ಇಲ್ಲಾಂದ್ರೆ ಮನೇಲಿ ಬಿಟ್ಟಾರ. ಅಯ್ಯಪ್ಪ, ನಮ್ಮ ಅಮ್ಮ ಕಿವುಡಮ್ಮನ್ ಗೊತ್ತಾದ್ರೆ ಮತ್ತೆ ಮನೆಯಿಂದ ಆಚೆಗೆ ಹಾಕ್ಬಿಡ್ತದೆ. ಅಯ್ಯೋ, ಯಾರು ಹೇಳೋರು ಕಂತಾಕೋ, ಗೊತ್ತಿರೋದು ನಿನಗೆ ಗೊತ್ತು, ನನಗೆ ಗೊತ್ತು, ಇನ್ಯಾರಿಗ್ ಗೊತ್ತು? ಹಾಂ, ಯಾರಿಗ್ ಗೊತ್ತು ಹೇಳು? ಇಬ್ರು ಗೊತ್ತು. ನಾನು ಹೇಳಿನಾ ಇಲ್ಲ ನೀನು ಹೇಳಿಯಾ? ಯಾರು ಹೇಳಕ್ಕಿಲ್ಲ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಅಕ್ಕ, ಆಮೇಲೆ ನಮ್ಮ ಅಮ್ಮಗೆ ಮುಂಗೆ ಗೊತ್ತಾರೆ ಬೈದ್ಬಿಡ್ತದೆ ಕನಕ, ಹೇಳ್ಗಿಲ್ಬೇಡ. ಹೋಗು, ಹೇಳಿದ್ರೆ ಹುಚ್ಚು ಅಂತಾರೆ. ಅಲ್ಲ, ನಾನು ಯಾಕೆ ಹೇಳನೆ ತಾರೆ? ನಾನು ಹೇಳ್ಗಿಲಕ್ಕಿಲ್ಲ. ನನ್ನ ಮೇಲೆ ನಂಬಿಕೆ ಇಡು, ನಿಮ್ಮ ಅಕ್ಕನಿಗಿಂತ ಹೆಚ್ಚು ನಾನು. ಹಾಂ, ಅದಕ್ಕೆ ನಂಬಿಕೆ ಅಲ್ವಾ ಈ ಅಕ್ಕನ ಮೇಲೆ ನಿನಗೆ? ಅಕ್ಕ, ಭಾರಿ ನಂಬಿಕೆ ಇದೆ, ಅದಕ್ಕೆ ಅಲ್ವಾ ನಾನು ನಿಮ್ಮ ಮನೆಗೆ ಬಂದಿರೋದು. ಸರಿ ಕನಕ, ನಾನು ಏನಾರು ಮಾಡೋದ ಕೊಡೋದ ಅಂದರೆ ನಮ್ಮ ಮನೇಲಿ ಗೊತ್ತಾಗ್ಬಿಡ್ತದೆ ಕನಕ. ಏ, ತಲೆ ಕೆಡ್ಸ್ಕೊಬೇಡಕ ತಕೋ. ಏನ್ ನನ್ನ ತಂಗಿ ಕೊಡ್ನಿಲ್ಲ ಮಾಡ್ನಿಲ್ಲ ಅಂತಿದ್ನಾ? ಏ, ಹೆಂಗೆಲ್ಲ ಈ ತಿಳ್ಕೊಳಕ್ಕೆ ಹೋಗ್ಬೇಡ. ಬಂದು ಆರಾಮಾಗಿ ಉಣ್ಣಿಲ್ಲ ತಿನ್ನಿಲ್ಲ, ಅಡುಗೆ ಮಾಡೋದು ಗೊತ್ತಾಯ್ತು ಅಂದರೆ ನಾನು ತಲೆ ಕೆಡ್ಸ್ಕೊಬೇಡ, ಬಾ. ಆಮೇಲೆ ಹಿತ್ಲು ಕಡೆ ಬಾ. ಹಿತ್ಲು ಬಾಕ್ಲದಲ್ಲ ಅಲ್ಲಿ, ಹಿತ್ಕಿಂತ ಮುಂದಕ್ಕಿಂತ ಹಿತ್ಲು ಬಾಕ್ಲಲ್ಲಿ ಆರಾಮಾಗಿ ಬರ್ಬೋದು, ಓಡಾಡ್ಬೋದು. ಹಿತ್ಲು ಬಾಕ್ಲಿಂದಾನೆ ಬರ್ಬಿಡು, ಅಚ್ಚುಕಟ್ಟಾಗಿ ಓಡಾಡ್ಕೋಬೋದು ಕತೆ. ಹೋಗೋವತ್ತಿಗೆ ಹಿತ್ಲು ಬಾಕ್ಲಿಂದಾನೆ ಹೊಂಟೋಯ್ತೀನಿ. ನಮ್ಮ ಗಿರ್ಗಿರ್ ಜೊತೆ ನೋಡ್ಬಿಟ್ರೆ ನಾನು ಹೋಗೋವತ್ತಲ್ಲಿ ಎದುರು ಮನೆಯೇ ಏನು ಗೊತ್ತಿತ್ತಾಗ್ಬಿಟ್ರೆ ಬೇಡ ಕತೆ, ಯಾಕೆ ಬೇಕು? ಅಲ್ಲ, ಬೈತಾರೆ ಏನೋ ಏನೋ ನಮ್ಮ ಅಮ್ಮ ಕೈಲಿ ಬೈಸ್ಕೊಳಕ್ಕಾಗದ. ಏನು ಕಿರ್ಚೂರೆ ಬೀದಿಲಿ ನಿಂತ್ಕೊಂಡು ಕಿರ್ಚೋದೆ ನಮ್ಮ ಕಿವುಡಮ್ಮ.
ಅದಕ್ಕೆ ಬೇಜಾರಾಗ್ಬಿಟ್ಟದೆ ನನಗೂ. ಇಲ್ಲಿ ಬಿಟ್ಟುಟ್ಟೋಗಕ್ಕೂ ಬೇಜಾರು. ಇಲ್ಲಿ ಆ ಪಾಪ ನನ್ನ ಗಂಡ ಉಣ್ಣಕ್ಕೆ ತಿನ್ನಕ್ಕೆ ಅದು ಏನು ಮಾಡ್ಕೊಂಡಿದ್ದಾನೋ, ಅದು ಏನು ಮಟ್ಟಿದಾನೋ, ಅದು ಬೇರೆ ಅಲ್ಲೊಂದು ಗೋಳು. ಹೋಗಕ್ಕೆ ತಗಿ ಸಾಕು ಸಾಕಾಗಿ ಹೋಯ್ತದೆ ನನಗೂ. ತಗಿ ಜೊತೆಗೆಲ್ಲ ಹಾಡಿ. ಅಯ್ಯೋ, ತಲೆ ಕೆಡ್ಸ್ಕೊಬೇಡಕ ತಕೋ. ಗಂಡಸ್ರೇನು ಒಂದು 50 ರೂಪಾಯಿ 100 ರೂಪಾಯಿ ತಕೊ ಹೋಯ್ತಾರೆ, ಹೋಟ್ಲಲ್ಲಿ ತಿನ್ಕೋತಾರೆ. ಅವ್ರಿಗೆ ಏನು ಬೇಕು? ನಮ್ಮಂಗೆ ಇರ ಅನ್ನಕ್ಕೆ ಸಾರಿಗೆ ಉಪ್ಪಿನ ಪುಡಿ, ಉಪ್ಪೆಸ್ರು ಖಾರ, ತುಪ್ಪ ಹಾಕೊಂಡು ನ್ಯಾರ ಮಾಡ್ಕೊಂಡಾರ? ಹೋಯ್ತಾರೆ ಅಂಗಡಿಗೆ, ಕೋಳಿ ಅಂತೆ, ಬಿರಿಯಾನಿ ಅಂತೆ, ಚಿಕನ್ ಅಂತೆ, ಕೈಮೂ ಅಂತೆ ಅಂತ ತಕೊಂಡು, ಪರ್ಗಿ ರೋಟ ಅಂತೆ ಅಂತ ತಕೊಂಡು ತಿಂತಾರೆ ಕಣ್ ತಕೋ. ನೀನು ಯಾಕಂಗೆ ತಲೆ ಕೆಡ್ಸ್ಕೊಂಡಿಯೇ? ಏನು ಗಂಡಸರು ಅವ್ರ ಹೊಟ್ಟೆ ಹಸ್ಕೊಂಡು ಹೊಟ್ಟೆ ಖಾಲಿ ಮಡಿಕ ಕೂತ್ಕೊಂಡಾರ? ಚೆನ್ನಾಗಿ ಗಳತ್ತಾಗ ತಿಂತಾರೆ. ನೀನು ತಲೆ ಕೆಡ್ಸ್ಕೊಬೇಡ, ತಿನ್ನು. ತಾರ, ಇನ್ನೊಂದು ದೋಸೆ ಕೊಡೋಣ? ಬೇಡ ಕಣಮ್ಮ, ಮೊದಲು ತಿಂತೀನಿ ತಾಳಿ, ನಾಚ್ಕೋಬೇಡಕತೆ, ಹಾಕಿಸ್ಕೊ. ಸರಿ ಕಣಮ್ಮ, ಜೋರಾಗಿ ಮಾತಾಡ್ಬೇಡಿ, ಆಮೇಲೆ ಕೇಳಿಸ್ಬಿಟ್ಟದು. ಏ, ಕೇಳ್ಸಕ್ಕಿಲ್ಲ ಕಣ್ ತಕೋತಾರ. ಅದಕ್ಕೆ ಎದ್ರುಕೊಂಡು ನೀನು ಬರೀ ಎದ್ರುಕೊಂಡಯ್ಯ ತಿಂತಾ ಇದೆಯಲ್ಲ, ಅಚ್ಚುಕಟ್ಟಾಗಿ ತಿನ್ನು ನಿಧಾನವಾಗಿ. ಏನು ನಿಮ್ಮ ರತ್ನಿನುವೇ ಮನ್ಗೌಳೆ ಅಂತಿದಿ, ಮನೇಲಿ ಯಾರು ಇಲ್ಲ ಅಂತಿದಿ, ಇನ್ಯಾಕೆ ಎದ್ರುಕಂಡಿ? ಆಮೇಲೆ ಯಾರು ಬನ್ನಿಗಿನ್ಬಿಟ್ಟರು ಅಂತವ. ಮೇ ಮೀನಾ, ಆ ಮೊಗ ನಾಚ್ಕತದೆ, ಏನಾರು ಬೇಕಾದ್ರೆ ಕರಿನಾರ ಹಾಕೊಡ್ತೀನಿ, ನೋಡ್ಬಿಟ್ಟು ಕರಿನಾನ. ಆ ಹೆಣ್ಣನ್ ಕೇಳ್ಬೇಡ, ಬೇಡ ಅಂತದೆ ನಾಚ್ಕೊಂಡು. ಹಾಂ, ಸರಿ ಕತೆ, ಹೋಗಬ, ಸರಿ ಕತೆ. ನಿಮ್ಮ ಬಾವೇನು ಮಾಡ್ತಿದ್ದದ್ದು? ಓ, ಯಾರು? ನಮ್ಮ ರಮೇಶ್ ಬಾವನ? ಹ್ಞೂ, ಅವರಯ್ಯ. ಅವ್ರೇನು ಮಾಡ್ತಿದ್ರು? ಯಾವರು ಕೆಲ್ಸಕ್ಕೆ ಹೋಗವ್ರೆ. ಅದೇ ಯಾವತ್ತಾರೆ ನಮ್ಮ ಅಕ್ಕ ಮಾವಿನ ಹಣ್ಣು ತಿನ್ಬೇಕು ಅಂದಿತ್ತು, ಅದಕ್ಕೆ ಮಾವಿನ ಹಣ್ಣೆಲ್ಲ ತಂದವ್ರೆ, ಒಂದು 5-6 ಕೆಜಿ ತಂದವ್ರೆ. ಮನೇಲಿ ಹೆಚ್ಚಾಗಿ ಜನ ಇವೆಲ್ಲ, ಅದಕ್ಕೆ ಮಾರ್ತಿದ್ರಂತೆ ಅಲ್ಲಿ ತೋಟದ ಮನೆಯವರು, ತಕ ಬಂದವ್ರೆ. ಎಷ್ಟಂತೆ? ಏ, 20 20 ಅಂತೆ. ಏನ್ ಥರ 20 ರೂಪಾಯಿ ಮಾವಿನ ಹಣ್ಣು ಕೊಟ್ಟಾರ? ಚೆನ್ನಾಗಿದಾವ? ಉಂಕನಕ ಹುಸಿ ಸಿಹಿಯಾಗಿಲ್ಲ, ಭಾರಿ ಚೆನ್ನಾಗವೆ. ಅದೇ ತೋಟದವ್ರು ಅಲ್ವಾ, ಅವ್ರ ಮನೇಲಿ ಹಣ್ಣು ಹಣ್ಣೆಲ್ಲ ಹಾಕತ್ತಾರಲ್ಲ, ಅದಕ್ಕೆ ಜಾಸ್ತಿ ಏನು ಮಾರಕ್ಕಿಲ್ಲ, ಒಂದೇ ಊರವ್ರು ಅಲ್ವಾ, ಅದಕ್ಕೆ ಕೊಟ್ಟವ್ರೆ. ಮನೇಲಿ ಜಾಸ್ತಿ ಜನ ಇವೆಲ್ಲ ಉಸಿತಂದ್ರೆ ಸಾಕಾಕಿಲ್ಲ ಅಂದ್ಬಿಟ್ಟು ತಕ ಬಂದವ್ರೆ. ನಮ್ತ ಒಂದೆರಡು ಮರ ಇದ್ವಲ್ಲ, ಅವು ಅಲ್ಲಿ ಏನು ಚೆನ್ನಾಗಿಲ್ಲ. ಅವ್ರು ಇವ್ರು ಕುಯ್ಕ ಹೊಂಟೋದ್ರು, ಕಾಯಿ ಕಾಯಿ ಎಲ್ಲ ಇಕ್ಲು ಪೈಕ್ಲೆಲ್ಲ ಇಸ್ಕಿ ಸ್ಕೂಲ್ ರಜೆ ಕೊಟ್ಟಿದ್ರಲ್ಲ, ಎಲ್ಲ ಕೆಡಿಕ ಉಂಟು ತಿನ್ಕೊಬಿಟ್ಟಿದಾವಂತೆ. ಏನು ಜಾಸ್ತಿ ಇಲ್ಲ, ಉದ್ರಿದ್ರೆ ಒಂದೊಂದು ಎರಡೆರಡು ಉದುರುತ್ತವೆ ಅಷ್ಟೇ. ಏನು ಅವು ಏನು ಚೆನ್ನಾಗಿದಾವೆ? ಅಲ್ಲಿ ಅಕ್ಕಿ ಗಿಕ್ಕಿ ಆ ಗಿಳಿ ಎಲ್ಲ ಕುಟ್ಕಿ ಏನೋ ಹೊಸ ಸಿಗ್ತವೆ, ಆದ್ರೂ ಭಾರಿ ಸ್ವೀಟ್ ಸ್ವೀಟ್ ಆಗವೆ ಕನಕನ ಮರ್ದವು, ಒಸಿ ಚೆನ್ನಾಗಿಲ್ಲ. ನಿನ್ಗೊಂದೆರಡು ತರಬೇಕಾಯ್ತು, ಮರ್ತೇ ಬಿಟ್ಟೆ ನೋಡು. ಅಯ್ಯೋ, ಬ್ಯಾಡಕಂತ ತಕೋ, ಇಲ್ಲೇ ಬುಟ್ಟಿ ತುಂಬ ಮಾವಿನ ತುಂಬ ಅಡ್ಗಿಲ್ವಾ, ಬೇಕಾದ್ರೆ ಇಸ್ಕೊಂಡು ತಿನ್ನು ನೀನುವೆ. ನಮ್ಮವ್ವ ಹೊಲ್ಕ್ ಹೋಗಿದ್ಲು ಮೊನ್ನೆ, ಬರೋ ಹೊತ್ತಲ್ಲಿ ಆಯ್ಕ ಬಂದಿದ್ಲು. ತೋಟದಲ್ಲಿ ಉದುರಿದ್ವಂತೆ, ಯಾರು ಎತ್ಕೊಂಡಿದ್ದಿಲ್ವಂತೆ, ಎಲ್ಲನೂ ಆಯ್ಕ ಬಂದಿದ್ಲು. ಹಣ್ಣು ಕಾಯಿ ಎಲ್ಲನೂ ಉದುರ್ಸ್ಕೊ ಬಂದವಳೆ. ಹುಸಿ ಹಣ್ಣಿಗೆ ಹಾಕಿವ್ನಿ, ಇನ್ನೂ ಒಂದು ಬುಟ್ಟಿ ತುಂಬ ಹಣ್ಣವೆ, ತಿನ್ನು ಬೇಕಾದ್ರೆ ಇಸ್ಕೊಂಡು. ಸರಿ ಕನಕ, ಬೇಕಾದ್ರೆ ಇಸ್ಕೊ ತಿಂತೀನಿ ಕಣ್ ತಕೋ. ಆಮೇಲೆ ಏನು ಹೇಳ್ನೇ ಇಲ್ಲ, ನಿಮ್ಮ ಬಾವೇನೋ ಹಣ್ಣು ತಕೋ ಕೊಡ್ತು ಅಂದೆ. ಆಮೇಲೆ ಏ ಕೆಲ್ಸಕ್ಕೆ ಹೋಗದೆ, ನಿಮ್ಮ ಅಕ್ಕನ ಅಚ್ಕಟ್ಟಂಗೆ ನೋಡ್ಕೊತದೆ. ಹ್ಞೂ ಕನಕ, ಓಸಿ ಚೆನ್ನಾಗಿ ನೋಡ್ಕೊಂಡದ. ಮೊದಲು ಬಾಬಾಲ ಈಗ ಭಾರಿ ಬದಲಾಗ್ಬಿಟ್ಟದೆ. ನಮ್ಮ ಬಾಬಾ ಓಸಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿಲ್ಲ. ಏನು ಬೇಕು ರತ್ನಿ, ಏನು ತಿಂದಿ, ಏನು ಉಂಡಿ, ಏನಾರು ಬೇಕಾದ್ರೆ ಕೇಳು ಅಂದ್ಬಿಟ್ಟು. ಆಮೇಲೆ ಅವತ್ತು ಬೇರೆ ಆಸ್ಪತ್ರೆ ಬೇರೆ ಕರ್ಕೋಗಿತ್ತು ಚೆಕಪ್ ಮಾಡ್ಸ್ಕೊಬರಕ್ಕೆ. ಚೆಕಪ್ ಮಾಡ್ಸ್ಕೊಬತ್ತು. ಆಮೇಲೆ ಏನಾರು ಬೇಕಾದ್ರೆ ಕೇಳು ಅಂತದೆ. ಆಮೇಲೆ ಕೆಲಸ ಮಾಡ್ಬಿಟ್ಟು ಬಂದ್ಬಿಟ್ಟು ನಮ್ಮ ಅಕ್ಕನ ಕೈಲೇ ಕಾಸು ಕೊಡ್ತದೆ. ನಮ್ಮ ಅತ್ತೆ ಕೈಲಿ ಕಾಸು ಕೊಡ್ತೀನಿ ಅಂತ ಅಂತಿತ್ತು. ಅದಕ್ಕೆ ನಮ್ಮ ಕಿವುಡಮ್ಮ ಅಂತೂ ಬೇಡ, ನಮ್ಮ ಕೈಲೇನು ಕಾಸು ಕೊಡೋದು ಬೇಡ, ಈಗೆಲ್ಲ ಪಾಲಾಗಿವಿ, ನಿನ್ನ ಹೆಂಡ್ತಿ ಕೈಲೇ ಅದನ್ನ ಕಾಸು ಕೊಡು, ಕಾಸು ಗೀಸು ವ್ಯವಹಾರ ಎಲ್ಲನೂ ನೀವೇ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಕಾಸು ವ್ಯವಹಾರನ. ಬೇಕಾದ್ರೆ ಉಣ್ಣಕ್ಕೆ ತಿನ್ನಕ್ಕೆ ಬನ್ನಿ, ಅಷ್ಟು ಆಸೆ ಇದ್ದರೆ ಸಾಮಾನು ಗಿಮಾನು ತಂದ್ಕೊಡಿ, ನಿಮ್ಮ ದುಡ್ಡು ಕಾಸು ವ್ಯವಹಾರನೆಲ್ಲ ನೀವೇ ಮಡಿಕೊಳ್ಳಿ, ಉಣ್ಣೋದಕ್ಕೆ ತಿನ್ನೋದಕ್ಕೆ ದಾಕ್ಸಣೆ ವ್ಯವಹಾರಕ್ಕೆ ಬೇಡ ಅಂತ ಅಂತು ನಮ್ಮ ಕಿವುಡಮ್ಮ. ಅದಕ್ಕೆ ನಮ್ಮ ಅಕ್ಕನೇ ಇಸ್ಕ ಇಸ್ಕ ಮಡಿಕತ್ತದೆ ಕಾಸ, ಆಮೇಲೆ ಒಟ್ಟಿಗೆ ಸೇರಿಸ್ಬಿಟ್ಟು ಸಾಲ ಇದ್ದದಂತಲ್ಲ ಅದನ್ನ ತೀರಿಸ್ಬೇಕಂತಲ್ಲ, ಅದಕ್ಕೆ ಹಂಗಂತಿತ್ತು ನಮ್ಮ ರತ್ನಕ್ಕ. ನೀನೇನು ಯಾವಾರ ತಗೊಂಡಿಲ್ಲ ಮನೆ ವ್ಯವಹಾರವ? ಇಲ್ಲ ಕನಕ, ನಾನು ಯಾವಾರ ಗಿವಾರ ಏನು ತಕೊಳಕ್ ಹೋಗಿಲ್ಲ. ಇಲ್ಲಿದ್ನಲ್ಲ ಆಗ್ಲೂ ತಕೊಂಡಿಲ್ಲ, ಅಲ್ಲಿಗೆ ಹೋದ್ಮೇಲೂ ತಕೊಳಕಿಲ್ಲ. ನನ್ನ ಗಂಡ ಅದಲ್ಲ, ನಾನೇ ಸುಮ್ಮನೆ ಯಾಕೆ ಎಲ್ಲ ತಲೆಗೆ ಹಾಕೊಳ್ಳನಿ ಅಂತ. ಒಳ್ಳೇದೇ ಯಾಕಂತ ತಕೋ, ಒಳ್ಳೇದು, ಹಂಗೆ ಮಾಡು, ಆರಾಮಾಗಿರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.